ಹ್ಞೂ.
ಇದು ಬಾಲ್ಯದಿಂದಲೂ ನಿಮಗೆ ರಂಗಭೂಮಿ ಒಲವಿತ್ತ?
ಇಲ್ಲ ಸರ್, ಬಾಲ್ಯದಿಂದ ಏನು ಇರಲಿಲ್ಲ.
ಹ್ಞೂ
ಅವಾಗವಾಗ ಕಂಪ್ನಿಯಲ್ಲಿ ಅಪ್ಪ ಅಮ್ಮ ಇರ್ತಿದ್ರಲ್ಲ, ಬರ್ತಿದ್ದೆ, ಬಂದು ನಾಟಕ ನೋಡ್ತಿದ್ದೆ. ಪಾತ್ರ ಏನು ಮಾಡಿಲ್ಲ. ಇದೇ ಹುಬ್ಬಳ್ಳಿ ಒಳಗಡೆನೇ ನಮ್ಮದು ತಾಳಿಕೋಟೆ ಕಂಪ್ನಿ ಇದ್ದಾಗ ಅವಾಗ ಬಂದಾಗ ಇದ್ದೆ. ಆ ಚೆನ್ನಪ್ಪ ಚನ್ನಗೌಡದಲ್ಲಿ ಮಕ್ಕಳು ಕ್ಯಾರೆಕ್ಟರ್ ಮಾಡ್ತಿದ್ರು ನೋಡ್ರಿ ಅವಾಗ.
ಹ್ಞೂ ಹ್ಞೂ ಫಕೀರನ ಮಕ್ಕಳು ಸಾಲಕ್ಕೆ ಬರ್ತಿದ್ರಲ್ಲ.
ಚೆನ್ನಪ್ಪ ಚೆನ್ನ ಫಕೀರನ ಮಕ್ಕಳದ್ದು ಮಾಡ್ತಿದ್ರು. ಆ ಅವಾಗೆಲ್ಲ ಅಂಥ ರೋಲ್ಗಳು ಮಾಡಿದ್ದಷ್ಟೇ. ಅದು ಬಿಟ್ಟರೆ ಅದೇ ಫಸ್ಟ್, ಅದೇ ಲಾಸ್ಟ್.
ಅದಲ್ಲ, ಅಂದ್ರೆ ನಿಮ್ಮ ತಂದೆಯವ್ರ ಪಾತ್ರ ಏನಾದ್ರು ನಿಮ್ಮ ಪರಿಣಾಮ ಬೀರಿತ್ತ ಅವ್ರ ಪಾತ್ರ ಮಾಡೋದು ನೀವು?
ನಾ ಆಲ್ಮೋಸ್ಟ್ ಅಲ್ಲಿ ನಮ್ಮ ತಂದೆಯವ್ರದ್ದು ಜಾಸ್ತಿ ಪಾತ್ರಗಳನ್ನು ನೋಡಿಲ್ಲ ರೀ ಅದು.
ಹೌದಾ?
ಹಾಂ, ಕೆಲವೊಂದು ಅಂದರೆ ನಾ ಹಾಸ್ಟೆಲಲ್ಲೇ ಇದ್ವಲ್ಲ ಸುಮಾರು.
ಹ್ಞೂ
ನಾನು ನಮ್ಮ ಅಣ್ಣ ಜಾಸ್ತಿ ಟಚ್ ಇನ್ನು. ನಾನು ಕಂಪ್ನಿಗೆ ಸ್ವಲ್ಪ ದೂರನೇ ಮೊದಲಿಂದನೂ.
ನನಗೂ ಅದೇ ಸರ್, ನೀವು ಎಲೆಕ್ಟ್ರಿಕ್ ವೈರ್ ಇದು ಮಾಡೋರು ಈಗ ಈ ಮಟ್ಟದೊಳಗೆ ಬೆಳಿತಿರತ್ತೆ ನಿಮ್ಗೆ ಅನ್ಸುತ್ತೇನ್ರಿ, ಹಿಂಗೆ ಕಲಾವಿದನಾಗ ಎಷ್ಟು ಹೆಸರು ಮಾಡ್ತೀನಿ ಅಂತ?
ಹೌದು. ಇಲ್ಲ ಇಲ್ಲ ಇಲ್ಲ, ನಂಗೆ ಮುಂಚೆಯಿಂದನೂ ಕಂಪ್ನಿಗೆ ಬರಬೇಕು, ಪಾರ್ಟ್ ಮಾಡ್ಬೇಕು ಅನ್ನೋದು ಇರಲಿಲ್ಲ.
ಹ್ಞೂ
ಸಣ್ಣ ಪುಟ್ಟ ಹಾಬಿ ಇತ್ತು ರೀ. ಅಂದರೆ ಸ್ಕೂಲ್ ಡೇಸ್ ಫಂಕ್ಷನಲ್ಲಿ ಯಾವುದಾದ್ರು ಡ್ಯಾನ್ಸ್ ಅಂಥದ್ದೆಲ್ಲ ಮಾಡ್ತಿದ್ದೆ. ಅದು ಬಿಟ್ಟರೆ ಬೇರೆ ಯಾವುದು ಕಂಪ್ನಿದಂತ ತಲೆಯಾಗ ಇರಲಿಲ್ಲ.
ಆದರೆ ಇವತ್ತು ನೀವು ಬೆಳೆದ ರೀತಿ ನೋಡಿದರೆ ಇದನ್ನೇ ಗಂಭೀರವಾಗಿ ತೊಗೊಂಡಿರಿ ಮತ್ತು ಅದನ್ನು ಸಮರ್ಥವಾಗಿ ನಿಭಾಯಿಸತ್ತಿರಲ್ಲ.
ಹಾಂ ಸರ್.
ಅದು ಒಲವು ಅಂದ್ರೆ ಇದು ಒಳಗಿನ ಕಲಾವಿದ ಯಾವಾಗ ಎಚ್ಚೆತ್ತುಕೊಂಡ? ಒಳಗಂದ್ರೆ ಇರ್ತದೆ, ನಾವು ಏನೋ ಒತ್ತಿ ಮಾಡ್ರೆ ಒಳಗೊಬ್ಬಿರ್ತಾನೆ.
ಹೌದು ರೀ.
ಅಂದ್ರೆ ನಿಮ್ಗೆ ಅದು ಒಳಗೆ ಕಲಾವಿದದ, ನೀವು ಅದು ಮೊದಲು ಅದನ್ನ ಲಕ್ಷ್ಯ ಕೊಟ್ಟಿಲ್ಲ. ಇದು ಅರಿವು ನಿಮಗೆ ಯಾವಾಗಾಯಿತು? ನಾನೊಬ್ಬ ಸಮರ್ಥ ಕಲಾವಿದ ಅನ್ನೋಂಥ ಅರಿವು ನಿಮಗೆ ಯಾವಾಗ ಬಂತು?
ಸಮರ್ಥ ಅಂದರೆ ಇನ್ನೂ ಕಲಿಯೋದು ಭಾಳ ಐತೆ ಸರ. ನಾನು ಎರಡು ಸಾವಿರದ ಐದು ಆರರಲ್ಲೇ ಬೆಂಗ್ಳೂರಿಗೆ ಹೋದೆ ರೀ. ನಾನು ಸೆಕೆಂಡ್ ಪಿ ಯು ಸಿಯನ್ನು ಮುಗಿಸಿ, ಸೆಕೆಂಡ್ ಪಿ ಯು ಸಿ ಕೆಲವೊಂದು ಸಬ್ಜೆಕ್ಟ್ ಹೋದ ಹೋದ್ಮೇಲೆ ಬೇಡ ಅಂತ ಹೇಳ್ಬಿಟ್ಟು ಬೆಂಗ್ಳೂರಿಗೆ ಹೋದೆ ಎಲೆಕ್ಟ್ರಿಷಿಯನ್ ಕೆಲ್ಸಕ್ಕೆ, ನಿಮ್ಗೆ ಗೊತ್ತಿರೋದು.
ಹ್ಞೂ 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 ಇಲ್ಲ, ಅದು ನಾನೇ ಸಂದರ್ಶನ ಬರೆದಿದ್ನಿ.
ಹಾಂ, ಅದಾದಮೇಲೆ ಅಲ್ಲಿಂದ ಹಿಂಗೆ ಸೌಂಡ್ ಆಪ್ರೇಟಿಂಗು ವರ್ಕ್ ಮಾಡ್ತಿದ್ದೆ ರೀ ನಾನು ಸ್ವಲ್ಪ ಮಟ್ಟಿಗೆ. ಕರೆಂಟಿನ ಬಗ್ಗೆನೂ ಇತ್ತು, ಆಮೇಲೆ ಸೌಂಡ್ ಬಗ್ಗೆನೂ ಸ್ವಲ್ಪ ನಾಲೆಜ್ ಇದ್ದಿದ್ದಕ್ಕೆ ಶ ಇದು ನಮ್ದು ಹಾನಗಲ್ ಕುಮಾರೇಶ್ವರ ನಾಟಕ ಸಂಘ, ಹಾನಗಲ್ ಶೇಖ್ ಮಾಲೀಕರು ಮತ್ತು ಹೆಗಡೆ ಮಾಲಕರು ನಡೆಸುವಂಥ ಸಂಸ್ಥೆಯಲ್ಲಿ ಗೋಗಿ ಕ್ಯಾಂಪ್ ಮಾಡಿದರು.
ಹ್ಞೂ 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 ಹ್ಞೂ
ಅವಾಗ ಎಲೆಕ್ಟ್ರಿಷಿಯನ್ ಒಬ್ಬರು ಅವ್ರ ಹತ್ರ ಇರಲಿಲ್ಲ.
ಹ್ಞೂ
ಸೊ that moment ಅವ್ರು ಏನು ಮಾಡಿದ್ರು ಅಂದರೆ, ಒಂದಿಷ್ಟು ದಿನ ಬಂದು ಸ್ವಲ್ಪ ಸ್ಟಾರ್ಟ್ ಮಾಡಿಕೊಟ್ಟು ಹೋಗು ಅಂತಂದರು. ಅಲ್ಲಿ ಹೋಗಿ ಅಪ್ಪ ಅಮ್ಮನೂ ಅಲ್ಲೇ ಇದ್ರಲ್ಲ ರೀ, ಮಮ್ಮಿ ಪಪ್ಪನೂ ಅಲ್ಲೇ ಇದ್ದಾಗ, ಸೊ ಅಲ್ಲೇ ಉಳ್ಕೊಂಡೆ ನಾನು. ಸೌಂಡ್ ಆಪ್ರೇಟರ್ ಆಗಿ ಕೆಲಸ ಮಾಡ್ಕೊಂತ ಎಲೆಕ್ಟ್ರಿಷಿಯನ್ ಆಗಿ ಅಲ್ಲೇ ಉಳ್ಕೊಂಡೆ.
ಹ್ಞೂ
ಅಲ್ಲಿಂದ ನಮ್ಮ ಶ್ರೀಧರ್ ಹೆಗಡೆ ಮಾಲೀಕರು ಗೊತ್ತಿದ್ರು ಅವರು, ನಾನು ಇರೋದು ನೋಡಿ ಕಲಾವಿದ್ರ ಮಕ್ಕಳು ಪಾತ್ರ ಕಲೀರಿ, ಅದರಲ್ಲಿ ಯಾಕೆ ಸ ಇದು ಕೆಲಸ ಎಲ್ಲ ಯಾಕೆ ಮಾಡ್ಕೊತಿರ್ತೀರ ಅಂತೇಳಿ ಸಣ್ಣ ಪುಟ್ಟ ಪಾತ್ರ ಅವರು ಪ್ರಾಕ್ಟೀಸ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ
ನಂಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ.
ಹಾಂ, ಅದನ್ನೇ ಕೇಳಿದ್ದೆ ನಾನು.
ಹಾಂ, ನಂಗೆ ಇಂಟ್ರೆಸ್ಟ್ ಇರಲಿಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ನಾ ಬೇಡ ಅಂತಿದ್ದೆ, ನಾನು ಇರಲ್ಲ ರೀ, ಆಮೇಲೆ ಊರಿಗೆ ಹೋಗ್ಬೇಕು, ನಾನು ಮನೆಯೆಲ್ಲ ಕಟ್ಸೋದೈತಿ, ಊರಿಗೆ ಹೋಗ್ಬೇಕಂತ, ಇರೋಷ್ಟು ದಿನಾರ ಮಾಡು ಅಂತ ಹೇಳ್ಬಿಟ್ಟು ಅವರೇ ನನಗೆ ಜಾಸ್ತಿ ಪುಷಪ್ ಮಾಡಿದ್ರು.
ಸಣ್ಣ ಪುಟ್ಟ ಪಾತ್ರ ಮಾಡಿದ್ರು.
ಹಾಂ, ಫಸ್ಟಿಗೆ ಪಾತ್ರ ಹಚ್ಚಿದ್ದ ಅವ್ರು ರೀ ನಾನು ರಂಗಭೂಮಿಯಲ್ಲಿ.
ಹ್ಞೂ
ಅಂದರೆ ಕಿವುಡು ಮಾಡೋಕ್ಕಿದ್ದ.
ಇವಳು ಯಾವಳಪ್ಪ, ಇವಳು ಯಾಕೆ ಬಂದೋಳಪ್ಪ? ಕಣ್ಣ ಹುಡುಗೀರು ಹೆಚ್ಚೋದರು, ಹೆಚ್ಚಿಸಿ ಫೈವ್ ಹಂಡ್ರೆಡ್ ಪಿಚ್ಚಾದರು. ಬ್ಯಾಡ್ವೆ ಬ್ಯಾಡ್ವೆ ನನ್ನ ರೇಗಿಸ ಬ್ಯಾಡ್ವೆ, ಕಣ್ಣೊಡೆದ್ರೆ ಕಲ್ಲೊಡಿತೀನಿ. ಕಲ್ಲೊಡೆದ್ರೆ ಕಣ್ಣೊಡಿತೀನಿ.
ಆಮೇಲೆ
ಪೂಜಾರಿ ಪಾತ್ರ ಮಾಡುವಾಗ ನಿಮ್ಗೆ ಒಲವು ಬಂದಿರಲಿಲ್ಲ ಇನ್ನು?
ಇಲ್ಲ ಸರ್, ಇಲ್ಲ, ಧೈರ್ಯ ಇರಲಿಲ್ಲ ಬೇಸಿಕ, ಮಾಡಬೇಕಷ್ಟೇ, ಹಾಂ ಮಾಡಬೇಕಷ್ಟೇ ಅಂತೇಳಿ ಮಾಡಿದೆ.
ಸುಮ್ಮನೆ ಯಾರೋ ಇಲ್ಲ ನಾ ಮಾಡ್ತೀನಿ ಅಷ್ಟೇ, ನಿಭಾಯಿಸ್ಬೇಕಂತ.
ಅದಾದಮೇಲೆ ಅವರು ಮಾಡಿದೆ ಕಂಟಿನ್ಯೂಸ್ ಆಗಿ ಒಂದು ಎಂಟು ದಿನ ಏನೋ ನಾಟಕ ಆಡಿದ್ವಿ ಅದನ್ನ. ಅದಾದಮೇಲೆ ಅವ್ರು ಏನು ಮಾಡಿದ್ರು, ಮಾಡ್ತಿಯಲ್ಲ ಕಂಟಿನ್ಯೂ ಮಾಡಂತೇಳಿ ಪ್ರತಿಯೊಂದು ನಾಟಕದಲ್ಲಿ ಪಾತ್ರಗಳು ಸ್ಟಾರ್ಟ್ ಮಾಡಿಸಿದ್ರು.
ಹ್ಞೂ ಹ್ಞೂ ಅದೇ ಅಂದರೆ ಯಾವ ಪಾತ್ರ ಮಾಡಿದಾಗ ನಿಮ್ಮ ಕಲೆ ಬಗ್ಗೆ ಹೆಚ್ಚು ಪ್ರೀತಿ ಬಂತು? ಯಾವ ಪಾತ್ರದಿಂದ ನಿಮಗೆ?
ಹಾಂ, ನಾನು ಅವ್ರ ಕಂಪ್ನಿಯಲ್ಲಿ ಸುಮಾರು ಒಂದು ಐದಾರು ನಾಟಕದಲ್ಲಿ ಪಾತ್ರ ಮಾಡ್ತಿದ್ದೆ ರೀ. ಅದು ಹೆಣ್ಣಿಗಟ ಗಂಡಿಗೆ ಚಟ ನಾಟಕ ಒಂದು, ಕಲಿಯುಗದ ಪೂಜಾರಿ ಅಂತ ಆಡ್ತಿದ್ರು.
ಹ್ಞೂ
ಆಮೇಲೆ ನಾಯಿಗಳಿವೆ ಎಚ್ಚರಿಕೆ, ಭೂಮಿ ತೂಕದ ಹೆಣ್ಣು, ಆಮೇಲೆ ಇನ್ನೊಂದು ಯಾವುದ್ರಪ್ಪ ವರ್ನೋಡಿ ಹೆಣ್ಣು ಕೊಡು, ಸಾಳುಂಕಿ ಅವ್ರದ್ದು, ಇಂಥದ್ದೆಲ್ಲ ನಾಟಕದಲ್ಲಿ ಅವ್ರು ನನಗೆ ಅವರೇ ಡೈರೆಕ್ಷನ್ ಮಾಡ್ತಿದ್ದರು ರೀ.
ಹ್ಞೂ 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 ಹ್ಞೂ
ಆಮೇಲೆ ಯಾವುದಪ್ಪ ಅಂದರೆ ನಮ್ಮ ಕಡಪಟ್ಟಿ ಪ್ರಕಾಶ್ ಅಂಕಲ್ ಅವ್ರದ್ದು ಯಾವ್ದು ರೀ ಅದು, ಇದ್ರ ಹಕ್ಕಿಂದೆಲ್ಲ ಪಾತ್ರ ಬರ್ತೈತಲ್ಲ, ಭೂಮಿ ತೂಕದ ಹೆಣ್ಣು, ಭೂಮಿ
ಭೂಮಿ ತೂಕದ
ಭೂಮಿ ತೂಕದ ಹೆಣ್ಣು, ಹೌದು.
ತೂಕದ ಹೆಣ್ಣು ಆ ನಾಟಕದಲ್ಲಿ ಸಣ್ಣ ಪುಟ್ಟ ಪಾತ್ರ ಯಾವ್ದ್ಯಾವ್ದು ಇರ್ತಾವೆ ಆಲ್ಮೋಸ್ಟ್ ಆಲ್ ಎಲ್ಲ ನಾನೇ ಮಾಡ್ತಿದ್ದೆ ರೀ.
ಹ್ಞೂ
ನನಗೆ ಇದು ನಮ್ಮ ಪಕ್ಕಣ ಅರ್ಗಳವ್ರದ್ದು ಕಲಿಯುಗದ ಪೂಜಾರಿ, ಹೆಣ್ಣಿಗಟ ಗಂಡಿಗೆ ಚ ಭಾಸ್ಕರ್ ಅಂತ ಒಂದು ಕ್ಯಾರೆಕ್ಟರ್ ಬರ್ತದೆ ಒಳಗೆ, ಮೂರನೇ ತಮ್ಮ.
ಹ್ಞೂ ಹ್ಞೂ
ಘನತೆನೇ ಬೇರೆ, ಗೌರವನೇ ಬೇರೆ. ಗೌರವದಿಂದ ಬದುಕೋಕೆ ಬೇಕಾಗಿರೋದು ಹಣ ಅಲ್ಲ, ಮರ್ಯಾದೆ ಮುಖ್ಯ.
ಅಪ್ಪ ಮರ್ಯಾದೆ ರಾಮಣ್ಣ, ಈಗ ಬೇಕಾಗಿರೋದು ಮರ್ಯಾದೆ ಅಲ್ಲ, ಹಣ. ಆಸ್ತಿ ಗಳಿಸ್ತೀಯ, ಹಣ ಬೇಕು. ನೌಕರಿ ಹಿಡಿತೀಯ, ಹಣ ಬೇಕು. ಮದ್ವಿ ಮಾಡ್ಕೊಂತೀಯ, ಹಣ ಬೇಕು. ಹಣ ಇಲ್ಲ ಅಂದ್ರ ಬೀದಿಯಾಗ ಹೋಗೋ ನಾಯಿ ಸಹಿತ ನಿನಗೆ ಬೆಲೆ ಕೊಡೋದಿಲ್ಲ ತಿಳ್ಕೊ.
ತಿಳ್ಕೊಂಡಿನಿ ಸರ್.
ಹಾಂ,
ಸೊ ಅದು ಒಳ್ಳೆ ಕ್ಯಾರೆಕ್ಟರ್ ಇತ್ತು. ಆಮೇಲೆ ಕೆಲವೊಂದು ಸಂಭಾಷಣೆ ಕ್ಲಾಪ್ಸ್ ಬೀಳ್ತಿದ್ದ ಆಡಿಯನ್ಸಿಂದ.
ಅದು ಹೆಣ್ಣಿಗೆ ಗಂಡಿಗೆ ಚಟ ನಾಟಕದಲ್ಲಿ ಅದನ್ನು ಚಂದೋಡಿಯವ್ರು ಹೆಚ್ಚು ಆಡ್ತಿದ್ರಲ್ಲ ಕಂಪ್ನಿ ಮೊದಲು.
ಗಂಡಿಗೆ ಚಟ ನಾಟಕದಲ್ಲಿ ಆಡ್ತಿದ್ರಿ.
ಹ್ಞೂ
ಇದು ನಮ್ಮ ಶೇಖ್ ಮಾಮರ್ ಕಂಪ್ನಿಯಾಗೂ ಆಡ್ತಿದ್ರು ಅದು, ಶೇಖ್ ಮಾಲೀಕರ ಕಂಪ್ನಿಯಲ್ಲಿ ಆಡ್ತಿದ್ರು ಕಂಟಿನ್ಯೂ.
ಹ್ಞೂ ಹ್ಞೂ ಅಂದ್ರೆ ಆ ಒಂದು ಪಾತ್ರದಿಂದ ನಿಮಗೊಂದು ಸ್ವಲ್ಪ ಒಲವು.
ಹಾಂ, ಜಾಸ್ತಿ ಆಯ್ತು ರೀ ಅದು.
ಹ್ಞೂ
ಆದಮೇಲೆ ಸುಮಾರು ದಿನ ಆದಮೇಲೆ ಮತ್ತೆ ನಾನು ಕಂಪ್ನಿ ಬಿಟ್ಬಿಟ್ಟೆ, ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮಿಂದ ಕಂಪ್ನಿ ಬಿಟ್ಟು ಮನೇಲಿದ್ದಾಗ ಎರಡು ಸಾವಿರದ ಒಂಬತ್ತು ಮೈಸೂರು ಕ್ಯಾಂಪು, ನಮ್ಮ ಬಿ ಎಸ್ ಆರ್ ನಾಟಕ ಸಂಘ ಗುಬ್ಬಿ, ನಮ್ಮ ಜೋರಿಗೆ ಮಾಲಕರದ್ದು ಮೈಸೂರು ಕ್ಯಾಂಪ್ ಪ್ರಾರಂಭ ಮಾಡ್ಬೇಕು.
ಹ್ಞೂ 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 ಹ್ಞೂ
ಅಲ್ಲಿ ಎಲೆಕ್ಟ್ರಿಷಿಯನ್ ಇಲ್ಲದೆ ಇರೋದಕ್ಕೆ ನಮ್ಮ ದಯಾನಂದ್ ಬೀಳ್ಗಿ ಅವ್ರು ಗೊತ್ತಲ್ಲ ನಿಮ್ಗೆ, ನಮ್ಮ ಮಾವ ದಯಾನಂದ್ ಬೀಳ್ಗಿ ಮತ್ತು ಪ್ರಶಾಂತ್ ಗುಬ್ಬಿ ಅವರು, ನೀವೊಂದು ವಾರ ಹತ್ತು ದಿನ ಬಂದು ಒಂದು ಸ್ವಲ್ಪ ಸ್ಟಾರ್ಟ್ ಮಾಡಿಕೊಟ್ಟು ಹೋಗು ಅಂತ ಕರೆದ್ರು.
ಗೊತ್ತು ಗೊತ್ತು. ಹ್ಞೂ ಹ್ಞೂ
ನಾನು ಬರಲ್ರಿ ಅಂದೆ. ಅವ್ರಿಲ್ಲ ಬಾ ಅಂತೇಳಿ ಕರೆದು ಅಲ್ಲಿ ಹೋದ್ಮೇಲೆ ಅಲ್ಲೆಲ್ಲ ಯೂತ್ಸ್ ಇದ್ರು, ಎಲ್ಲ ಯುವಕರಿದ್ದರು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಪಾತ್ರಧಾರಿಗಳೆಲ್ಲರೂ ಯುವಕರೇ.
ಹ್ಞೂ ಹೌದೌದು. ಹ್ಞೂ ಹ್ಞೂ
ಎರಡು ಸಾವಿರದ ಒಂಬತ್ತು ಅಂದರೆ ಈಗ ಹದಿನೈದು ವರ್ಷದ ಮಾತು ಅನ್ಕೋದ್ರೆ. ಸೊ ಅವಾಗ ಅಲ್ಲಿ ನನಗೆ ಜಾಸ್ತಿ ಇಂಟ್ರೆಸ್ಟ್ ಬರೋಕ್ಕೆ ಸ್ಟಾರ್ಟ್ ಆಯ್ತು, ಪಾರ್ಟ್ ಮಾಡಬೇಕು ಮಾಡ್ಬೇಕು ಮಾಡ್ಬೇಕು.
ಹ್ಞೂ
ಅಲ್ಲಿ ಕ್ಯಾರೆಕ್ಟರ್ ಸಿಗ್ತಿರ್ಲಿಲ್ಲ. ಅಲ್ಲಿ ಯಾರನ್ನಾರೊಬ್ಬರನ್ನ ಪಾತ್ರ ಬಿಡಿಸೇ ಮಾಡೋ ಪೊಸಿಷನ್ ಇತ್ತು. ಯಾಕಂದರೆ ಎಲ್ಲರೂ ಯೂತ್ಸ್ ಇದ್ದರು, ಆಯಾ ಪಾತ್ರಕ್ಕೆ ಸೂಟೇಬಲ್ ಇರೋಂಥ ಆರ್ಟಿಸ್ಟ್ ಇದ್ದರು.
ಹ್ಞೂ ಹಾಂ, ನಿಜ ನಿಜ.
ನಾ ಕಲಿಯೋ ಹುಡುಗ, ಕುಂಟಕೋಣ ಮೂಗುಜಾಣದಾಗ ಒಂದು ಕ್ಯಾರೆಕ್ಟರ್ ಮಾತ್ರ ಸಿಗ್ತಿತ್ತು, ಅದನ್ನು ಮಾಡಿರಲಿಲ್ಲ ಇನ್ನೂ.
ಹ್ಞೂ ಹ್ಞೂ
ಸೊ ಅದನ್ನ ಮಾಡೋರು ಬೇರೆಯವ್ರು ಇದ್ರಲ್ಲಿ ಎಲ್ಲ ಪ್ರಬುದ್ಧ ಕಲ.
ಕೊನೆ ಕೊನೆ ರಮೇಶನ್ ಇತ್ತಲ್ಲ ಲಾಸ್ಟ್ ಕೊನೆ ಬರ್ತದೆ.
ಹಾಂ, ಲಾಸ್ಟಿಗೆ ಅದಾದಮೇಲೆ ಯಾವ್ದು ರೀ, ಗೌಡ ಮೆಚ್ಚಿದ ಹುಡುಗಿ ನಾಟಕದಾಗ ನಮ್ಮ ವೀರೇಶಣ್ಣ ಬನ್ನೂರು ತೀರ್ಕೊಂಡ್ರು ಅವರು.
ಹ್ಞೂ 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 ಹೌದೌದು.
ಅವರು ಶೇಖರ್ ಗೌಡನ ಪಾತ್ರ ಮಾಡ್ತಿದ್ರು, ಅವರು ಮನೆಯವರು ಇದು ಸರಳನ ಪಾತ್ರ ಮಾಡ್ತಿದ್ರು.
ಹ್ಞೂ, ಅದು ಹೇಳಿಕೊಟ್ಟಿದ್ರೆ ಅವರೇ ಪಾರ್ಟ್ ಹೇಳಿಕೊಟ್ರತ್ ನೀವು ಹೇಳಿದ್ರಲ್ಲ, ಬರ್ದಿದ್ದನ್ನು.
ಅವರೇ ಫಸ್ಟಿಗೆ ಹಾಂ ಅವರೇ ಬಿಟ್ಟು ಕೊಟ್ರು ನಂಗೆ ಪಾತ್ರ.
ಹ್ಞೂ.
ಅದನ್ನ ಮಾಡ್ತೀನಣ್ಣ ಅಂತಂದಾಗ ಆಯ್ತು ನೀ ಮಾಡು ನಾ ಹೇಳ್ಕೊಡ್ತೇನೆ ಅಂತೇಳಿ.
ವರೆಗೂ ಒಬ್ಬನ ದೊಡ್ಡವ ಅಂತ ತಿಳಿದಿದ್ದೆ. ನೀ ಹೇಳಿದ ಮೇಲೆ ಗೊತ್ತಾತು ನೀನು ಒಬ್ಬ ದೊಡ್ಡವ ಅಂತ.
ಹೌದು ಹೌದು.
ಇರ್ಲಿ ಯಪ್ಪ, ನೀ ಏನೇನು ಮಾಡಿ?
ಆ? ಕೇಳ್ತೀಯಲ್ಲೋ ಯಪ್ಪ, ಸಿಕ್ಕಾಪಟ್ಟಿ ಆಸ್ತಿ ಗಳಿಸೇನಿ, ಮನಿ ಕಟ್ಸೇನಿ, ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ, ಪ್ರೀತಿ ಹೆಂಡತಿ.
ಅವಾಗಿಂದ ಪಾತ್ರ ಸ್ಟಾರ್ಟ್ ಮಾಡ್ದಂಗೆ ಕಂಟಿನ್ಯೂಸ್ ಆಗಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಎರಡು ಸಾವಿರದ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಒಂದು ಕಡಿಮೆ ಅವಧಿಯಲ್ಲಿ ನೀವು ಹೆಚ್ಚು ಸಾಧನೆ ಮಾಡಿದಂಗೆ ಅನಿಸ್ತದೆ, ಅದಕ್ಕಾಗಿಯೇ ಅದು ಮಾತಾಡ್ತಾ ಇರೋದು.
ಏನು ಸರ್ ಸಾಧನೆ ಅನ್ನೋದೇನಿಲ್ಲ ಸರ್, ರಂಗಭೂಮಿ ತಾಯಿ ಕೈ ಹಿಡಿದ್ಲು, ನಾ ಮಾಡೋ ಪ್ರಯತ್ನ.
ಹ್ಞೂ ಹ್ಞೂ
ಆಮೇಲೆ ನಂಗೆ ಸ್ಟಾರ್ಟಿಂಗೇ ಒಂದು ಒಳ್ಳೆ ಕಂಪ್ನಿ ಸಿಕ್ತ್ರಿ ನಂಗೆ.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ನಾನು ಪ್ರಾರಂಭ ಮಾಡಿದ್ದೆ ಪಾತ್ರಗಳನ್ನು ಕಲಿಯೋದಕ್ಕಾಗಲಿ, ಆಮೇಲೆ ನಮ್ಮ ಸಹಪಾಠಿಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಟೀಮಲ್ಲಿ ಇರೋರು ಎಲ್ಲರೂ ಭಾಳ ಸಪೋರ್ಟಿವ್, ಒಬ್ಬರಿಗೊಬ್ಬರು ಎಲ್ಲ ಪಾತ್ರಗಳನ್ನು ಕೂಡ ಹಂಚ್ಕೊಂಡು ಮಾಡ್ತಿದ್ರು.
ಹ್ಞೂ
ಸೊ ಆಮೇಲೆ ನಂಗೆ ಜಾಸ್ತಿ ಇದ್ರ ಬಗ್ಗೆ ಇಂಟ್ರೆಸ್ಟ್ ಅಂದ್ರೆ ಯಾವಾಗ ನಾನು ಪಾತ್ರ ಕಲಿತೆ ಯಾವಾಗಿಂದ ಇದನ್ನು ಬಿಟ್ಟು ಬೇರೆ ಏನು ಯೋಚನೆನೇ ಮಾಡಲಿಲ್ಲ.
ಅದು ಯಾವುದೋ ಶ್ರೀಮಂತನ ಪಾತ್ರ ಇತ್ತಲ್ಲ, ತಂದೆ ತಾಯಿನ ಹೊಡಿಲಿಕ್ಕೆ ಬರೋದು, ಆ ನಾಟಕ ಇರ್ಬೋದು ಬಹುಶಃ ನಿಮಗೆ ಒಂದು ಇದು ಇದನ್ನು ಇದನ್ನು ಕೊಟ್ಟಿದ್ದು ಹೆಸರು ಅನಿಸ್ತದೆ ನಂಗೆ ಸ್ಟಾರ್ಟಿಂಗ್. ಹೊತ್ತು ನೋಡಿ ಹೊಡೆತ ಹಾಕು ಅಂತ ಕಾಣ್ತದೆ ಬಹುಶಃ ಅದರಿಂದ
ಸ್ಟಾರ್ಟಿಂಗ್ ಹೊತ್ತು ನೋಡಿ ಹೊಡ್ತಾ ಹಾಕು ನಾಟಕ. ಹಾಂ, ಏನು ಇವಾಗ ಪ್ರೆಸೆಂಟ್ ಟೈಮಲ್ಲಿ ನಾವು ಜೇವರ್ಗಿ ಕಂಪ್ನಿಯಲ್ಲಿದ್ದಾಗ ಫಸ್ಟ್ ಟೈಮ್ ನಂಗೆ ಒಳ್ಳೆ ಹೆಸರು ಕೊಟ್ಟಿದ್ದ ನಾಟಕ ನನ್ನವ್ರು ಯಾರು ಇಲ್ಲ ರೀ.
ಆಗಿರ್ಬೋದು. ಹ್ಞೂ ಅನ್ನೋರು ಯಾರಿಲ್ಲ. ಹ್ಞೂ ಅದರಲ್ಲಿ ಯಾವ ಪಾತ್ರ ರೀ?
ನನ್ನವ್ರು ಯಾರಿಲ್ಲ, ಮೈಲಾರಿ ಪಾತ್ರ, ಮೈಲಾರಿ ಅನ್ನೋ ಪಾತ್ರ.
ಮೈಲಾರಿ.
ಹ್ಞೂ
ಅಂದರೆ ನೀವು ಹೀರೋ ಮಾಡ್ತೀರಿ, ಕಾಮಿಡಿ ಆಸಕ್ತಿ ಇದೆಯಾ ನಿಮ್ಗೆ ಹೇಗೆ?
ಇಲ್ಲ ಸರ್, ಕಾಮಿಡಿ ಆಸಕ್ತಿ ಇಲ್ಲ. ಮಾ ಅನಿವಾರ್ಯ ಇದ್ದಾಗ ಮಾಡಿರ್ತೀನಿ, ಮಾಡಿದ್ದೀನಿ ಕೂಡ ಕೆಲವೊಂದು ನಾಟಕ.
ಹಾಂ ಹಾಂ.
ಅಂದರೆ ಜೇವರ್ಗಿ ಕಂಪ್ನಿಯಲ್ಲಿ ನಾನು ಸಣ್ಣ ಪುಟ್ಟ ಪಾತ್ರ ಮಾಡ್ಬೇಕಾ ಸೊ
ಇಲ್ಲ, ಕಲಾವಿದ ಅಂದಮೇಲೆ ಎಲ್ಲ ಸಾಮಾನ್ಯ ಜನ ಗುರುತಿಸಿರ್ತಾರಂತ ಮಾಡ್ತಾರೆ ಹೊರತು. ಈ ರಾಜ್ಕುಮಾರ್ ಅವ್ರು ಕೂಡ ಕೆಲವೊಂದು ಕಾಮಿಡಿ ಮಾಡಿದಾರೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಪಿಕ್ಚರ್ ಗೊತ್ತಾಗುತ್ತೆ.
ಮಾಡಿರ್ಬೋದು ರೀ.
ಅದು ಹಲ್ಲು ಹಚ್ಕೊಂಡು ಏನು ಮಾಡಿ ಕಾಮಿಡಿ ಅವ್ರು ಹಿಂಗೆ ಡೊಂಕ ಎಲ್ಲಿ ನಡೆದದ್ದು ನೋಡಿದ್ದೇನೆ ನಾನು ಅವ್ರ ಪಾಠ. ಕಲಾವಿದನ ಒಳಗಡೆ ಎಲ್ಲ ಇರ್ತದೆ. ಬಟ್ ಇವಕ್ಕೆ ಇವತ್ತಿಗಿನ ಹಳೆ ನಾಟಕಗಳು ನಿಮ್ಗೆ ಹೆಂಗೆ ಅನ್ನಿಸ್ತಾವೆ? ಬಂಜೆ ತೊಟ್ಟಿಲು, ವರನೋಡಿ ಹೆಣ್ಣು ಕೊಡು, ಹೆಣ್ಣು ಮಗಳು ಆಗಿದ್ವಲ್ಲ ಅವೆಲ್ಲ, ಅವುಗಳ ಬಗ್ಗೆ ಅವತ್ತಿನ ನಾಟಕಗಳಿಗೆ ಇವತ್ತೇನೀಗ ಒಂದು ಏಳೆಂಟು ವರ್ಷದಲ್ಲಿ ಟ್ರೆಂಡ್ ಬಂದಿದೆಯಲ್ಲ, ಇವತ್ತಿನ ನಾಟಕಗಳಿಗೆ ನಿಮಗೆ ಏನಾದರೂ ಸ್ವಲ್ಪ ಮನುಷ್ಯನಲ್ಲಿ ವಿಚಾರ ಬಂದಿದೆಯಾ ಯಾವಾಗಾದರೂ?
ಹಾಂ ಸರ್. ಇಲ್ಲ ಸರ್, ನಾವು ಕಂಪ್ನಿ ಸ್ಟಾರ್ಟ್ ಮಾಡಿದಾಗಿಂದ ಕೂಡ ಹಳೆ ನಾಟಕದ ಬಗ್ಗೆ ನಮ್ಗೆ ಜಾಸ್ತಿ ಒಲವು ಐತ್ರಿ.
ಹ್ಞೂ
ನಮ್ಗೆ ಇನ್ನೊಂದು ಕೊರತೆ ಏನಂದ್ರೆ ಡೈರೆಕ್ಷನ್ ಇಲ್ಲ, ಡೈರೆಕ್ಷನ್ ಕೊರತೆ ಐತಿ.
ಹ್ಞೂ ಹ್ಞೂ
ಈಗ ನೋಡಿರಿ, ಆ ನಾಟಕದಲ್ಲಿ ಪಾತ್ರ ಮಾಡಿರುವಂಥ ಒಬ್ಬರಿಬ್ಬರು ಕಲಾವಿದರು ಯಾರಿದ್ರು ಕೂಡ ಹೇಳ್ಕೊಡ್ತಾರೆ.
ಹ್ಞೂ
ಸೊ ಹಳೆ ಬುಕ್ಗಳನ್ನು ತಂದು ನಾವು ಓದಿ ಪಾತ್ರ ಮಾಡ್ತೀವಿ ಅಂದ್ರೆ ಕಷ್ಟ.
ಯಾಕಂದರೆ ಬಂಜೆ ತೊಟ್ಟಿಲು ಭಾಳ ಅಪರೂಪದ ನಾಟಕ ನಾನು ನೋಡಿದ ಮಟ್ಟಿಗೆ.
ಹೌದ್ರಿ, ಈಗೂ ಕೂಡ ಎಷ್ಟೋ ಕಂಪ್ನಿಗಳಿಗೆ ಅನ್ನ ಹಾಕ್ತಾ ಇದೆ ಅಲ್ರಿ.
ಹೌದಲ್ವ? ಈಗ ಆಡ್ತಾರಲ್ಲ ಈಗ.
ಹೌದ್ರಿ, ಹೋದ್ ಹೌದ್ರಿ ಹೋದ ಸಾರಿ ಸಂಧಿಮನಿ ಸಂಗವ ಅಂತ ಹೆಸರಿಟ್ಟು ಆಡಿದ್ರು, ಇಡೀ ಬನಶಂಕರಿ ನಂಬರ್ ಒನ್ ಕಲೆಕ್ಷನ್.
ಹ್ಞೂ ಹ್ಞೂ ಬಂಜೆ ತೊಟ್ಟಿಲಿಗೆ
ಬಂಜೆತರಗಳು ನಾಟಕನ ರೀ, ಹಳೆ ನಾಟಕ ಎಷ್ಟೋ ವರ್ಷದ ನಾಟಕ.
ಇದು ಹೆಸರಿಡೋದು ನನಗೆ ಯಾಕೋ ಈಗ ನೋಡ್ರಿ, ಬಸ್ ಹಮಾಲ್ ಹೋಗಿ ಗೌಡ ಮೆಚ್ಚಿದ ಹುಡುಗಿ ಆಯಿತು.
ಇಲ್ಲ, ಹೌದು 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 ರೀ, ಹೌದು ಹೌದು ರೀ.
ಹ್ಞೂ ಅದು ಹಮಾಲ್ ಹೀರೋ, ನಿಜವಾಗಿ ಕವಿಗಳ ಕಲ್ಪನೆಯಲ್ಲಿ ಹಮಾಲ್ ಹೀರೋ. ಹ್ಞೂ ಹಿಂಗೆ ಕೆಲವೊಂದು ಇರ್ತಾವೆ, ಇನ್ನೇನು ಮಾಡ್ಲಿಕ್ಕಾಗತ್ತೆ ಇವತ್ತಿನ ಜನ.
ಈಗ ಕೆಲವೊಂದು ಸ ಏನಾಗ್ಬಿಟ್ಟೈತೆ ಸರ್, ಈಗ ಕೆಲವೊಂದು ಜಾತ್ರೆಗಳಲ್ಲಿ ಅನಿವಾರ್ಯ ಐತೆ ರೀ. ಈಗ ಏನಂದ್ರೆ ಟೈಟಲ್ ಮೇಲೂ ಜನ ಅಟ್ರಾಕ್ಟ್.
ಹ್ಞೂ
ಅಂತಸ್ತು, ಅದಕ್ಕೋಸ್ಕರ ಹೆತ್ತ ಮಕ್ಕಳನ್ನೇ ತಲೆ ಹಿಡಿಯೋ ತಲೆ ಹಿಡುಕರು.
ಹ್ಞೂ, ಈಗ ಇದೇ ನೋಡಿ ನಾಟಕ ಯಾಕೆ ಸೌಡಿಲ್ಲ ಸಾವ್ಕಾರ ಒರಿಜಿನಲ್ ಹೆಸರಲ್ಲ ಅದು,
ಸೌಡಿಲ್ಲ ಸರ್, ಹೌದು.
ಬನಶಂಕರಿ ನಾಟಕ ಫೇಲ್ ಆಗೋದ ಕಾರಣ ಇದೆ.
ಅದು ಏನು ಮಾಡೋಕ್ಕಾಗಲ್ಲ.
ನಮ್ಮದು ಬನಶಂಕರಿಯಲ್ಲಿ ನಾಟಕ ಕ್ಲಿಕ್ ಆಗಲಿಲ್ಲ ರೀ.
ಹ್ಞೂ, ಇದು ಇದೇ ನಾಟಕ.
ಇಷ್ಟು ಒಳ್ಳೆ ಸಬ್ಜೆಕ್ಟ್ ಇರೋದು ಇದೇ ನಾಟಕನೇ ಸೌಡಿಲ್ಲ ಸಾವ್ಕಾರ ಟೈಟಲ್ ಸ್ವಲ್ಪ ಜನರಿಗೆ ರೀಚ್ ಆಗದೆ ಇರೋ ಕಾರಣಕ್ಕೆ ಹದಿನೈದು ದಿನ ನಮ್ಮ ಕಲೆಕ್ಷನ್ ಆಗಲಿಲ್ಲ ರೀ.
ಹ್ಞೂ,
ಲಾಸ್ಟ್ ಹತ್ತು ದಿನ ಮಾತ್ರ ಒಳ್ಳೆ ಕಲೆಕ್ಷನ್ ಪಿಕಪ್ ಆಯಿತು. ನಾವು ಬೇರೆ ಜಾತ್ರೆಗೆ ಹೋಗ್ಬೇಕು ಕಿತ್ಕೊಂಡ್ಬಂದ್ವಿ.
ಬಹುಶಃ ಇದೇ ಹೆಸರಿಟ್ಟಿದ್ರೆ ಅಲ್ಲಿ ಕ್ಲಿಕ್ ಆಕಿತ್ತು ಏನೋ,
ಈ ಹೆಸರು ಇಟ್ಟಿದ್ರೆ ದೊಡ್ಡ ಲೂಟಿ ಹಾಕಿತ್ತೇನೋ ರೀ.
ಅನಿವಾರ್ಯ.
ಇದೇ ಹೆಸರು ನಾವು ಎಲ್ಲ ಜಾತ್ರೆಗಳೆಲ್ಲ ಆಡಿದ್ವು. ಅದಾದಮೇಲೆ ನಂಬರ್ ಒನ್ ಆಯ್ತು ರೀ.
ಅಂದ್ರೆ ನಾವು ಆದರ್ಶವಾದಿ ಮನುಷ್ಯನೊಳಗೆ ಇಟ್ಟುಕೊಂಡ್ರು ಕೂಡ ಕಮರ್ಷಿಯಲ್ ಅನಿವಾರ್ಯ ಆಗುತ್ತೆ ಜನರು.
ಈಗ ಯಾಕಂದ್ರೆ ನೋಡ್ರಿ, ಇಪ್ಪತ್ತೈದು ಮೂವತ್ತು ಜನದ ಒಂದು ಟೀಮು ಪ್ರತಿದಿನ ಇಷ್ಟೊಂದು ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಖರ್ಚಿರ್ತೈತಿ.
ಹ್ಞೂ ಹ್ಞೂ
ನಾವು ಜನರಿಗೆ ಆದರ್ಶ ಒಪ್ಕೊಂತೀನಿ ರೀ. ಈಗ ಒಳ್ಳೆ ಟೈಟಲ್ ಕೊಡಬೇಕು. ಇಲ್ಲಿ ನೋಡ್ರಿ, ಗಂಡನಿಗೆ ತಕ್ಕ ಹೆಂಡತಿ ಅಂತೇಳಿ ನಮ್ದು ಹೊತ್ತು ನೋಡಿ ಹೊಡೆತಾಕ ನಾಟಕಕ್ಕೆ ಟೈಟಲ್ ಇಟ್ವಿ.
ಹ್ಞೂ
ಎಂಬತ್ತು ಪ್ರಯೋಗನೂ ಮುಟ್ಲಿಲ್ಲ. ಫೋಸ್ ಕೊಟ್ಟಾಳೋ ಫೋನ್ ನಂಬರ್ ಕೊಟ್ಟಾಳೋ ಅಂಥೇಳಿ ಬೆಳಗಾವ್ದಾಗ ಅದೇ ನಾಟಕ, ಅದೇ ಕಲಾವಿದರು, ಎಲ್ಲ ಅದೇ ಆಡಿದ್ವಿ. ನೂರ ಎಂಬತ್ತ್ಮೂರು ಪ್ರಯೋಗ, ಹೌಸ್ಫುಲ್ ನಾಟಕ.
ಟೈಟಲ್ನಲ್ಲೇ ವಿಶೇಷ ಇರ್ತದೆ. ಅಂದ್ರೆ ಹೋಮಿಯೋಪತಿ ಗುಳಿಗೆ ಇದ್ದಂಗೆ ಮೇಲೆ ಸಕ್ಕರೆ ಕೊಟ್ಟು ಒಳಗಡೆ ಔಷಧ ಕೊಡಬೇಕು ಅನಿವಾರ್ಯ, ಮತ್ತೆ ಏನು ಮಾಡೋದು.
ಏನು ಮಾಡೋಕ್ಕಾಗಲ್ಲ ರೀ ಕೆಲವೊಂದು ಸರ್.
ಇಂದ ಆಗಿನ ಪ್ರೇಕ್ಷಕರೆಲ್ಲ ನೋಡ್ತಿದ್ರು, ಇರೋದು ಒಂದೇ ಆಟ, ರಾತ್ರಿ ಹತ್ತು ಗಂಟೆ ಹತ್ತು ನಲವತ್ತೈದು ಬೋರ್ಡ್.
ಹೌದು ರೀ, ಇಲ್ಲ ಸರ್,
ಬಹುಶಃ ನೀವೆಲ್ಲ ಭಾಳ ಚಿಕ್ಕವರು, ಒಂದೇ ಆಟ ಇರ್ತದೆ, ರಾತ್ರಿ ಮೂರು ಗಂಟೆಗೆ ನಾಟಕ ಬಿಡ್ತೈತೆ ಆಗಿನ ಕಾಲದೆಲ್ಲ ಕಲಾವಿದರು. ಆಗ ಹಳೆಯ ಹೆಸರಿದ್ರು, ಜನ ಪ್ರೇಕ್ಷಕರಿದ್ದರು.
ಇಲ್ಲ ಈಗೂ ಸ್ವೀಕಾರ ಮಾಡ್ತಾರೆ ಕೆಲವೊಂದು ಭಾಗದಲ್ಲಿ.
ಹ್ಞೂ ಹ್ಞೂ
ಈಗ ನಾವು ಸಿರ್ಸಿ ಭಾಗಕ್ಕೆಲ್ಲ ಹೋದ್ರೆ ಅನಿವಾರ್ಯ ಆಗ್ಬಿಡ್ತೈತೆ.
ಹ್ಞೂ ಹ್ಞೂ
ನಾವು ಸಿರ್ಸಿ ಭಾಗಕ್ಕೆ ಗಂಡನಿಗೆ ತಕ್ಕ ಹೆಂಡತಿನೇ ಆಡಿದ್ವಿ ನಾವು.
ಹ್ಞೂ
ಸೊ ಕೆಲವೊಂದು ಭಾಗಕ್ಕೆ ಈಗ ನಮ್ಮ ಉತ್ತರ ಕರ್ನಾಟಕಕ್ಕೆ ಏನೈತಲ್ರಿ, ಸ್ವಲ್ಪ ಜಾನಪದ ಶೈಲಿನೂ ಕೇಳ್ತಾರೆ.
ಹ್ಞೂ ಹೌದೌದು.
ಆಮೇಲೆ ಎಲ್ಲ ಥರದ ಅಭಿಮಾನಿಗಳನ್ನ ನಾವು ಕ್ಯಾಚ್ ಮಾಡ್ಬೇಕು ಸರ್. ಈಗ ನೋಡ್ರಿ, ಅಬೋವ್ ನಮ್ಮ ಹತ್ರ ಬರೋ ಆಡಿಯನ್ಸೇ ಮೂವತ್ತೈದು ನಲ್ವತ್ತರ ಏಜ್ ಮೇಲ್ಪಟ್ಟವರು.
ಹ್ಞೂ
ಈ ಕಾಲೇಜ್ ಸ್ಟೂಡೆಂಟ್ಸ್ ಆಲ್ಮೋಸ್ಟ್ ಆಲ್ ನೂರಕ್ಕೆ ಹತ್ತು ಪರ್ಸೆಂಟು ಬರೋದಿಲ್ಲ, ಇವತ್ತಿಗೂ ಬರೋದಿಲ್ಲ ಸರ್.
ಇವತ್ತಿಗೂ.
ಅವ್ರನ್ನೆಲ್ಲ ಕ್ಯಾಚ್ ಮಾಡ್ಬೇಕಂದ್ರೆ ನಾವು ಇಂಥವು ಯಾವಾರ ಸ್ವಲ್ಪ ಹಾಡು ಸಕ್ಸಸ್ ಆಗಿರೋ ಹಾಡುಗಳು, ಟೈಟಲ್ಗಳಿರಲಿ, ಅಟ್ರ್ಯಾಕ್ಷನ್ ಟೈಟಲ್ಗಳು, ಹಂಗಂತೇಳಿ ಡಬಲ್ ಮೀನಿಂಗ್ ಆಗುವಂಥ ಟೈಟಲ್ಗಳು ಇರೋದಿಲ್ಲ.
ಹ್ಞೂ ಇಲ್ಲ, ಇವತ್ತು ನೋಡಿ ನಾವು ಯಾವುದು ಡೋಲ್ ಮೇಲೆ ಯಾವುದಿಲ್ಲ ನಾಟಕ.
ಹಾಂ ರೀ, ಡ್ರಾಮಾ ಸೊ ಹೊರಗಡೆ ಹೆಸರು ಈಗ ಬೆಳಗಾವ್ದಾಗ ಹಂಗೆ ಆತ್ರಿ.
ಹ್ಞೂ ಹ್ಞೂ
ಹದಿನೈದು ದಿನ ನಮ್ಗೊಂದು ಸ್ವಲ್ಪ ಪಿಕಪ್ ತೊಗೊಳಕ್ಕೆ ತೊಂದರೆ ಆಯಿತು.
ಹ್ಞೂ
ಯಾಕಂದ್ರೆ ಜನರಿಗೆ ಏನು ಟೈಟಲ್ ಇದೆ, ಏನು ಟೈಟಲ್ ಅನ್ನಿಸ್ತು. ಯಾವಾಗ ನಾಟಕ ನೋಡಿದ ಜನ ಹೋಗಿ ಜನರಿಗೆ ಹೇಳ್ತಾ ಇದ್ರು, ಸೊ ಅವಾಗ ಜನ ಕಂಟಿನ್ಯೂ ಆಗ್ಬಿಡ್ತಾರೆ.
ಹ್ಞೂ
ನಾ ಎಲ್ಲಿರ್ತೀನಿ ಅದ ನಿಮ್ಮೂರು. ಯಪ್ಪ, ಕೇಳಬಾರ್ದು ಅಂತ ಮಾಡಿದ್ದೆ.
ನಿಮಗೆ ನೆನಪಿದ್ದ ಮಟ್ಟಿಗೆ ದೊಡ್ಡ ಕಲಾವಿದರ ನಾಟಕ ಯಾವ್ದು ನೋಡಿದ್ರ ಬಾಲ್ಯದಲ್ಲಿ? ಎನ್ ಬಸವರಾಯ ಆಯಿತು, ಸಂಕನ ಡಂಬಳ, ಮೈಸೂರು ಬಾಬಣ್ಣ.
ಅನ್ ಇಲ್ಲ ಸರ್, ಯಾರ್ದು ನೋಡಿಲ್ಲ ನಾನು. ಇಲ್ಲ, ಆ ಮೈಸೂರು ಬಾಬಣ್ಣವ್ರೊಟ್ಟಿಗೆ ಪಾತ್ರ ಮಾಡೀನಿ ರೀ ನಾನು.
ಹೌದಾ?
ಹೌದು ರೀ, ಅವರೊಟ್ಟಿಗೆ ಅವರೊಟ್ಟಿಗೆ ನಾನು ಕಳ್ಳಗುರು ಸುಳ್ಳು ಶಿಷ್ಯದಲ್ಲಿ ರಘುವೀರನ ಪಾತ್ರ ಮಾಡೀನಿ ರೀ.
ಯಾವ ನಾಟಕದಲ್ಲಿ?
ಅವ್ರು ರಾಮಜ್ಜ, ನಾ ರಘುವೀರ.
ಓ,
ಆಮೇಲೆ ಕಿವುಡು ಮಾಡು ಕಿತಾಪತಿಯಲ್ಲಿ ಅವ್ರು ಕ್ಷೀರಸಾಗರ್ ಮುಗಿದ ಮೇಲೆ ಸರ್.
ಅಂದರೆ ಇದರ ಅರ್ಥ ಅವರ ವೈಭವದ ದಿನಗಳು ಮುಗಿದ ಮೇಲೆ ನಾವು ಅವರ ವೈಭವ ದಿನಗಳು ನೋಡಿದ್ದೀವಿ.
ಹೌದು ರೀ. ಇಲ್ಲ ಇಲ್ಲ, ನಮ್ಗೆ ಅವಕಾಶ ಸಿಕ್ಕಿಲ್ಲ.
ಅವ್ರದ್ದು ವಿಧಿಯ ಕೈವಾಡದಲ್ಲಿ ಪೇಸಾಯ ಪಾಠ ಇವತ್ತಿಗೂ ನನ್ನ ಕಣ್ಮುಂದಿದೆ. ಕೊನೆಗೆ ಆ ವಿಧಿಯ ಕೈ ನಾಟಕನ ಆಡಿ ಪೇಸಾಯ ಪಾತ್ರನೂ ಮಾಡಿದೆ ನಾನು ಕೂಡ.
ಇಲ್ಲ ನಮ್ಗೆ. ಹೌದ್ರಾ? ಹಾಂ ಹಾಂ.
ಅಷ್ಟು ಪರಿಣಾಮ ಆಗಿತ್ತಾಗ, ಅಷ್ಟು ದೊಡ್ಡ ಮಹಾನ್ ಕಲಾವಿದರು ಸಂಕಣ್ಣ ಡಂಬಳ, ಬೀಳಗಿ ಪೇಂಟ್ರ್, ಮತ್ತು ಇವರು ಮೈಸೂರು ಬಾಬಣ್ಣ, ಯಾವತ್ತಿಗೂ ಅಂದ್ರೆ ಇವತ್ತಿಗೂ ನಂಗೆ ಆಶ್ಚರ್ಯ ಐತಿ, ಇವತ್ತು ಯುವಕರೊಳಗೂ ಒಳ್ಳೆಯ ಇವತ್ತು ನಾನು ಗೊತ್ತಾಯ್ತು ನನಗೆ ಒಳ್ಳೊಳ್ಳೆ ಕಲಾವಿದರು ಇವತ್ತಿಗಿದ್ದಾರೆ, ಕಲಾವಿದರು ಯಾವತ್ತು ಬರ್ತಾ ಇರ್ತಾರೆ.
ನಾವು ನೋಡಿದ್ದು ನಮ್ಮ ಹ್ಞೂ ಏ ಅದಾರ ಸರ್.
ಮತ್ತು ನೀವು ಕಂಡ ಮಟ್ಟಿಗೆ ಕಲೆಯ ಬಗ್ಗೆ ಶ್ರದ್ಧೆ ಅವತ್ತಿಗೆ ಇವತ್ತಿಗೆ ನೀವೇನಾದ್ರು ಮನುಷ್ಯನ ಸ್ಟಡಿ ಮಾಡಿದರೆ ಶ್ರದ್ಧೆ ಅನ್ನುವಂಥದ್ದು ಕಲೆ ಬೇಕು, ಬದುಕಲಿಕ್ಕೆ ಬೇಕು, ಎಲ್ಲರಿಗೂ ಒಂದು ವೃತ್ತಿ ಇರ್ತದೆ. ವೃತ್ತಿ ಮಾಡ್ಬೇಕನ್ನ ಬೇಕಾದ್ ಮಾಡೋದು, ದುಡ್ಡು ಮಾಡ್ಬೇಕಂದ್ರೆ ನಾವು ಸಾಕಷ್ಟು ದುಡ್ಡು ದುಡ್ಡು ಮಾಡೋದು ಬಿಟ್ಟು ನಾವು ಇದು ಮಾಡ್ತೀವಿ ಅಂದ್ರೆ ಒಳಗೊಬ್ಬ ಕಲಾವಿದ ಇರ್ತಾನೆ.
ಹ್ಞೂ ದೇವ್ ಸರ್.
ಹ್ಞೂ ಈ ಕಲಾವಿದಿದ್ದಾಗ ಕಲಾವಿದರಲ್ಲಿ ಒಳಗಡೆ ಆದ್ರೆ ಸುಮ್ಮನೆ ಪಾರ್ಟ್ ಪೇಮೆಂಟ್ಗೆ ಪಾರ್ಟ್ ಮಾಡೋದು ಓಕೆ, ಪೇಮೆಂಟ್ ಬೇಕೇ ಬೇಕು.
ಹ್ಞೂ
ಅದ್ರ ಜೋಡಿ ಬ ಅದೊಂದು ತಪಸ್ಸು, ಅದೊಂದು ಶ್ರದ್ಧೆ ಅಂತ ಏನು ಮಾಡ್ತಿರ್ತಾರಲ್ಲ ಪಾತ್ರ, ಅಂಥ ಒಂದು ಶ್ರದ್ಧೆ ಇವತ್ತಿನ ಕಲಾವಿದರೊಳಗೆ ನೀವು ನೀವು ಗಮನಿಸಿದ ಮಟ್ಟಿಗೆ ಎಷ್ಟು ಎಷ್ಟು ಜನರಲ್ಲಿ ಸಿಗೋದು ನೂರಕ್ಕೆ?
ಹ್ಞೂ ಎಲ್ರದ್ದು ನಾ ಹೇಳೋಕ್ಕಾಗಲ್ಲ ಸರ್, ಅವರು ಅದಾರ ಇವರು ಅದಾರ. ಸೊ ನಮ್ಮಲ್ಲಿ ನಾವು ಎಲ್ಲ ಟೀಮ್ನವರು ಸೇರಿಕೊಂಡು ಯಾವುದೇ ಒಂದು ನಾಟಕ ರಿಹರ್ಸಲ್ ಪ್ರಾಕ್ಟೀಸ್ ಮಾಡ್ಬೇಕಾದ್ರೂ ಕೂಡ ಎಲ್ಲರೂ ಸೇರಿ ಮಾತಾಡ್ಕೊತೀವಿ ಫಸ್ಟಿಗೆ.
ಹ್ಞೂ
ಯಾವ ಪಾತ್ರಗಳು ಕಡಿಮೆ ಇದ್ದರೂ ಕೂಡ ಅದನ್ನ ನಾವು ಪುಷಪ್ ಮಾಡೋಕ್ಕೂ ಟ್ರೈ ಮಾಡ್ತೀವಿ ರೀ. ಆಮೇಲೆ ನಮ್ಮಲ್ಲಿರುವಂಥ ನಮ್ಮ ಕಂಪ್ನಿದು ಪ್ರೆಸೆಂಟ್ ನಮ್ಮಲ್ಲಿ ಎಲ್ಲ ಶ್ರದ್ಧೆಯಿಂದ ಮಾಡ್ತಾರೆ ಆಲ್ಮೋಸ್ಟ್ ಆಲ್.
ಹ್ಞೂ ಹ್ಞೂ
ಕೆಲವೊಂದು ಪಾತ್ರಗಳು ಕೆಲವೊಂದು ಸರಿ ಈಗ ನೋಡ್ರಿ ಎಲ್ಲನೂ ಸರಿಯಾಗಿ ಕೊಡೋದು ಆಗೋದಿಲ್ಲ, ಕೆಲವೊಂದು ಸರಿ ಅನಿವಾರ್ಯ ಬಿದ್ದಾಗ ಪಾತ್ರಗಳನ್ನ ಚೇಂಜ್ ಮಾಡಿದಾಗ ಹೆಚ್ಚು ಕಡಿಮೆ ಆಗ್ಬೋದು.
ಹ್ಞೂ ಹ್ಞೂ
ಆವಾಗಿನ ಶ್ರದ್ಧೆ ಈಗ ನಮಗೂ ಇಲ್ಲ ಹಂಗೆ ನೋಡಿದ್ರೆ ಹೇಳ್ಬೇಕಂದ್ರೆ. ಅವಾಗ ನಮ್ಮ ತಂದೆ ತಾಯಿ ಎಲ್ಲ ಹೇಳೋದು ಕೇಳಿದರೆ ಅವಾಗಿಂದ ಕಷ್ಟನೂ ನಮ್ಗೆ ಗೊತ್ತಿಲ್ಲ, ಆ ಶ್ರದ್ಧೆನೂ ನಮಗಿಲ್ಲ.
ಇಲ್ಲ, ಇವತ್ತಿಗೂ ನಾನು ನೋಡ್ತೀನಿ ಕೆಲವು ರಂಗಭೂಮಿ ಹೆಣ್ಮಕ್ಳು ಬಣ್ಣದಾಣಿ ಅಂತಿರ್ತಾರೆ.
ಹೌದ್ರಿ,
ಅಂದ್ರೆ ಬಣ್ಣದ ಮೇಲೆ ಎಷ್ಟು ಅವ್ರದ್ದು ನಂಬಿಕೆ.
ಅವಾಗಿತ್ರಿ ಅದು.
ಇತ್ತೀಚೆಗೆ ಒಂದು ಏಳೆಂಟು ವರ್ಷದಿಂದ ಕೇಳಿ ನಾನು ರಂಗಪಾರ್ಟ್ಯಾಗ ನಂದು ಒಂದು ಟೀಮ್ ಇದೆಯಲ್ಲ, ಅವತ್ತು ನಾನು ಕರ್ಕೊಂಡು ತಮ್ಮದು ಮಾತಾಡ್ತಾರೆ ಬಣ್ಣದಾಣಿವ ಅಂತ ಅಂತಿದ್ರಲ್ಲ, ಅದು ದೇವ್ರು ತಿಳ್ಕೊಂತಿರ್ತಾರೆ, ಅದೊಂದು ಶ್ರದ್ಧೆ ಇರ್ತದೆ.
ಹೌದ್ರಿ, ಹೌದು, ಹಾಂ ಹೌದ್ರಿ, ಅದನ್ನೇ ದೇವ್ರ ದೇವ್ರಂತ ತಿಳ್ಕೊಂಡಿರ್ತಾರೆ.
ಮತ್ತು ಮುಂದೆ ಯಾವ ರೀತಿ ನಾಟಕ ಕೊಡ್ಬೇಕಂತ ನಿಮ್ಮ ತಲೆಯಾಗ ಮುಂದಿನ ವಿಚಾರ?
ನನಗೆ ಇನ್ನೂ ಭಾಳ ಭಾಳ ಐತೆ ಸರ್ ನಮ್ಮ ಪ್ಲ್ಯಾನ್ ಎಲ್ಲ.
ಅಲ್ಲ, ಕೆಲವೊಂದು ಕಲ್ಪನೆ ಇರ್ತಾವಲ್ಲ, ಈಗ ಮದಕರಿ ನಾಯಕ, ಸಂಗೊಳ್ಳಿ, ಕೆಲವೊಂದು.
ಹಾಂ ಐತೆ ಸರ್, ಕೆಲವೊಂದು ಐಸಿ ಐತಿಹಾಸಿಕ, ಆಮೇಲೆ ಕೆಲವೊಬ್ಬರು ಧಾರ್ಮಿಕ ನಾಟಕಗಳನ್ನು ಕೇಳ್ತಾರೆ.
ಹ್ಞೂ
ಈಗ ಆಲ್ಮೋಸ್ಟ್ ಆಲ್ ಎಲ್ಲೇ ಹೋದರೂ ಕೂಡ ಯಾವ್ದಾರ ಒಂದು ಧಾರ್ಮಿಕ ಹೇಮರೆಡ್ಡಿ ಮಲ್ಲಮ್ಮ ಈ ಥರ ನಾಟಕಗಳು ಕೇಳ್ತಿರ್ತಾರೆ ಅಭಿಮಾನಿಗಳು.
ಹ್ಞೂ ಹ್ಞೂ
ಸೊ ಸಂಗೊಳ್ಳಿ ರಾಯಣ್ಣನೂ ಆಡ್ಬೇಕನ್ನೋ ಪ್ಲ್ಯಾನ್ ಐತ್ರಿ ನಮ್ಮದು. ಅದಕ್ಕೆ
ಮಾಡ್ಕೊಂತೀಯ, ಹಣ ಬೇಕು. ಹಣ ಇಲ್ಲ ಅಂದ್ರ ಬೀದ್ಯಾಗ ಹೋಗೋ ನಾಯಿ ಸಹಿತ ನಿನಗೆ ಬೆಲೆ ಕೊಡೋದಿಲ್ಲ ಅಂತ ತಿಳ್ಕೊ.
ತಿಳ್ಕೊಂಡಿನಿ ಸೌಕಾರ. ಸತ್ತಾಗ ಬರಲಾರ್ದ ಸೊತ್ತಿಗೆ ಬೆನ್ನತ್ತಿ ಮರ್ಯಾದೆಗೆ ಮಸಿ ಬಳಿಯೋ ಮಾನಗೇಡಿಗಳಿಗೆ ಏನ್ ಗೊತ್ತು ಮಾನದ ಕಿಮ್ಮತ್ತು ಅನ್ನೋದನ್ನ
ಇದೇ ರೀತಿ ಮಾತಾಡಿದ್ರ ನಿನ್ನ ಪರಿಸ್ಥಿತಿ ಏನಾಗುತ್ತೆ ಗೊತ್ತಾ?
ಗೊತ್ತಿದೆ. ದುಡ್ಡಿನ ಬಲದಿಂದ ಏನ್ ಬೇಕಾದ್ರೂ ಮಾಡ್ತೀರ, ಮಾಡಿ ದಕ್ಕಿಸ್ಕೊಳ್ತೀರ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ.
ಗೊತ್ತಿದ್ದು ನಾಲಿಗೆ ಹರಿಬಿಡ್ತೀಯಲ್ಲ.
ನಾಲಿಗೆ ಹರಿಬಿಡ್ಲಿಲ್ಲ, ನಿಮ್ಮ ಮಾತಿಗೆ ಉತ್ತರ ಕೊಟ್ಟೆ. ಇರ್ಲಿ, ಮುಂದೆ ನಿಮ್ಮ ನಿರ್ಧಾರ
ನಿರ್ಧಾರ ನನ್ನ ಮನೆ ಕಾಯೋ ನಾಯಿ ಕೊಡೋ ಕಿಮ್ಮತ್ತು ನಿನಗೆ ಯಾವತ್ತೂ ಸಿಗೋದಿಲ್ಲ.
ನಿಮ್ಮಿಂದ. ಡೈರೆಕ್ಷನ್ನು ಆಮೇಲೆ ಸ್ಕ್ರಿಪ್ಟ್ ಎಲ್ಲ ಸಿಕ್ಕರೆ ಅವಶ್ಯವಾಗಿ ನಮ್ಗೆ ಅಂದ್ರೆ ರೆಗ್ಯುಲರ್ ಶೋಗೆ ನಮ್ಗೆ ಸ್ವಲ್ಪ ಕಷ್ಟ ಆಗ್ಬೋದು.
ಹ್ಞೂ
ಸೊ ಈ ಕಿತ್ತೂರು ಉತ್ಸವ ಉತ್ಸವಗಳಲ್ಲಿ ನಮ್ಗೆ ಅವಕಾಶ ಸಿಗ್ಬೋದು ಅನ್ನೋ ನಿಟ್ಟಿನಲ್ಲಿ ಒಂದು ನಾಟಕ ಕಲಿಬೇಕು ಅನ್ನೋದು.
ಬಟ್ ನೀವು ಧಾರ್ಮಿಕ ಮಾಡಿದರೂ ಕೂಡ ನೀವು ಸ್ವಲ್ಪ ಅದು ಮಾಡ್ರನ್ ಟಚ್ ಕೊಡಬೇಕು ಇವತ್ತಿನ ಕಾಲದಾಗ ಅನಿವಾರ್ಯ.
ಕೊಡಲೇಬೇಕು ರೀ, ಕಡ್ಡಾಯವಾಗಿ ಕೊಡಲೇಬೇಕು.
ಹಿಂದಿನ ಕಲಾವಿದರು ಆಡ್ತಾ ಇದ್ರೆ ಆ ಥರ ಆಡಿದರೆ ಸ್ವಲ್ಪ ಆಗಲ್ಲ.
ಇಲ್ಲ, ಕೊಡಲೇಬೇಕು ಸರ್, ಕೊಡಲೇಬೇಕು ರೀ.
ಸ್ವಲ್ಪ ನೀವು ಒಂದು ಸ್ವಲ್ಪ ಇದನ್ನ ತೋರಿಸಲೇಬೇಕು, ಅನಿವಾರ್ಯ.
ಏನರ ಒಂದು ಕಮರ್ಷಿಯಲ್ ನಾಟಕ ಅಂದಮೇಲೆ ಎಲ್ಲ ರೀತಿಯ ಆಡಿಯನ್ಸ್ ಬರ್ತಾರಲ್ರಿ, ಎಲ್ಲರನ್ನೂ ಕ್ಯಾಚ್ ಮಾಡಲೇಬೇಕು.
ಹ್ಞೂ
ನಾ ಡ್ರೈವರ್ ಅಕ್ಕಿ ನನ್ನ ಲವರ್ ಅಂತೇಳಿ ಟ್ರೋಲ್ ಆತು ನೋಡ್ರಿ ಹಾಡಿಂದು, ಇವು ಉಪೇಂದ್ರ ಅವ್ರು ಮಾಡಿದಾಗ.
ಹ್ಞೂ ಕೆಲವೊಂದು ಇರ್ತಾವೆ ಬಿಡ್ರಿ. ಹ್ಞೂ
ಆಮೇಲೆ ಆ ಹಾಡು ಭಾಳ ಹಿಟ್ ಆಯ್ತು ರೀ ನಮ್ಮ ಉತ್ತರ ಕರ್ನಾಟಕದಾಗ.
ಹೌದೌದು. ಹ್ಞೂ
ಮಿನಿಮಮ್ ಒಂದು ಹತ್ತು ಕೋಟಿ ಮೇಲೆ ವ್ಯೂಸ್ ಏನೋ ಹೋಯ್ತು ರೀ ಅದು.
ಹಾಂ ಹಾಂ
ಸೊ ಅದು ಜನಪದ ಹಾಡು, ಆ ಒಂದು ಟ್ರೆಂಡಿಂದ ನಾವು ಬಳಸ್ಕೊಂಡ್ವಿ.
ಇರಲಿ, ಏನಿಲ್ಲ, ಸ್ಟೋರಿ ನೋಡ್ತಾರಲ್ಲ ಜನ, ಅದು ಮುಖ್ಯ.
ನೋಡ್ತಾರೆ ಸರ್ ಈಗ ಹೊರಗಡೆಯಿಂದ. ನಮಗೂ ಈಗ ಇಲ್ಲಿ ಹಾಕಿದಾಗ ಸ್ಟಾರ್ಟಿಂಗ್ ನಾಟಕಕ್ಕೆ ಯಾರೂ ಕೇಳ್ತಿರ್ಲಿಲ್ಲ. ಈ ನಾಟಕಕ್ಕೆ ಕೆಲವೊಬ್ಬರು ಫೋನ್ ಮಾಡಿದವ್ರು ಕೇಳ್ತಾರೆ, ಸರ್ ಫ್ಯಾಮಿಲಿ ನೋಡೋಂಗೆ ಐತೇನ್ರಿ ಅಂತೇಳಿ.
ಹ್ಞೂ <laughs>
ಯಾಕ್ರಿ ಅಂತ ಕೇಳಿದಾಗ ಟೈಟಲ್ ಇಲ್ಲರಿ ಚೇಂಜ್ ಐತಲ್ಲ. ಇಲ್ಲ ಸರ್, ಹಂಗೇನಿಲ್ಲ ರೀ ಫ್ಯಾಮ್.
ಓ, ಅದೊಂದು ವಿಚಾರ ಬರುತ್ತಲ್ಲ ಜನರಿಗೆ.
ಹೌದು ಸರ್, ಬ ಕೆಲವೊಬ್ರಿಗೆ ಅನಿಸ್ತೈತೆ ಸರ್.
ಹ್ಞೂ ನಿಜ ನಿಜ.
ಅದಕ್ಕೆ ನಾವು ಸಬ್ ಟೈಟಲ್ ಯಾಕಂದ್ರೆ ಅರ್ಥ ಅರ್ಥ ಅಂತ ಹಾಕಿರ್ತೀವಿ ರೀ.
ಹ್ಞೂ
ಸೊ ಅಂದ್ರೆ ಕೆಲವೊಬ್ಬರಿಗೆ ತಿಳಿಲಿ ಅಂಥೇಳಿ.
ಅಂದ್ರೆ ಸ್ವಲ್ಪ ಇದನ್ನ ಟೈಟಲ್ ನೋಡಿ ಸ್ಟೋರಿ ವಿಚಾರ ಮಾಡೋದ ಜನ ಪ್ರೇಕ್ಷಕರು ಪ್ರಬುದ್ಧರಿದಾರ ಇದರ ಅಂತ.
ಅದಾರ ಸರ್, ಅದಾರ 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 ಸರ್, ಅದಾರ, ಅವಶ್ಯವಾಗಿ ಅದಾರ.
ಓ, ನೀವೆರಡನ್ನು ನೋಡಿ ಸಮತೋಲ ಮೇಂಟೈನ್ ಮಾಡಬೇಕು.
ಒಂದೊಂದು ಊರಿಗೆ ಒಂದೊಂದು ಇಷ್ಟ ಆಗುತ್ತೆ ರೀ, ಒಂದೊಂದು ಭಾಗಕ್ಕೆ ಒಂದೊಂದು ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ ಆಯಿತು, ಒಳ್ಳೆಯ ನಾಟಕಗಳನ್ನ ಆಡ್ರಿ ಮುಂದೆ, ಏನು ನಿಮ್ಮ ಕನಸುಗಳು ನನಸಾಗಲಿ. ಹಾಂ, ತುಂಬ ಸಂತೋಷ ಆಯ್ತು ನಿಮ್ಮ ಜೋಡಿ ಮಾತಾಡಿದ್ದಕ್ಕೆ.
ಹೇ yes sir, thanks thank you sir, thank you sir, ನಮಸ್ಕಾರ.
ಹಾಂ ಹಾಂ ಧನ್ಯವಾದ.